ರಾಜಕೀಯದವರು ಮಾಡಿದ ಎಲ್ಲ ಸಿಡಿಗಳೆಲ್ಲ ಫೇಕ್. ರಾಜಕೀಯದವರು ಬಿ ಜೆ ಪಿ ಅವನು, ಕಾಂಗ್ರೆಸ್ನವನು, ಜೆ ಡಿ ಎಸ್ನವನು, ಕಮ್ಯುನಿಸ್ಟ್ನವನು, ಎಸ್ ಡಿ ಪಿ ಯಾರು ಬೇಕಾದ್ರೆ ಸರಿ, ನಮಗೇನು ಎನ್ಕೌಂಟರ್ ಮಾಡಬೇಕು, ದೇಶಕ್ಕೆ ಕರ್ಕೊಂಡು ಬರೋದು, ತನಿಖೆ ಮಾಡೋದಲ್ಲ.
ಸರ್ ನಮಸ್ತೆ.
ನಮಸ್ತೆ.
ಯಾವ ರೀತಿಯಾಗಿ ನಡೆದಿದೆ NOTA ಅಭಿಯಾನ?
NOTA ಅಭಿಯಾನ ಅಂತೂ ಬಹಳ ಚೆನ್ನಾಗಿ ನಡೆದಿದೆ.
ನೀವು ಅಂದ್ಕೊಂಡಾಗೆ ಬರ್ಬೋದಾ ರಿಸಲ್ಟ್ಗಳು?
ಅದಕ್ಕಿಂತ ಜಾಸ್ತಿ ಬರ್ಬೋದು ಅನ್ನಿಸ್ತದೆ.
ನಿರೀಕ್ಷೆಗೆ ಮೀರಿ ಸಿಗ್ತದೆ.
ಖಂಡಿತ.
ಈಗ ಇದರೆಲ್ಲ ನಡುವೆ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರ ಭಾರಿ ದೊಡ್ಡದಾಗಿ ಸುದ್ದಿ ಮಾಡ್ತಾ ಇದೆ, ಇದರ ಬಗ್ಗೆ ಏನು ಹೇಳ್ತೀರಾ?
ದೊಡ್ಡವರ ಚಾಳಿಯೇ ಹಾಗೆ, ಅದು ನಿನ್ನೆ ಮೊನ್ನೆದಲ್ಲ. ನಾವು ಈಗ ಒಂದು ನಾವೀಗ ಬೊಬ್ಬೆ ಆಗ್ತಾ ಇಲ್ವ, ಅದು ಒಂದು ದೊಡ್ಡ ಜನಗಳದ್ದೇ. ಧರ್ಮಸ್ಥಳದಲ್ಲಿ ನಡೆದಿರುವಂಥ ಒಂದು ಅತ್ಯಾಚಾರ ಕೊಲೆ ಪ್ರಕರಣ. ಇಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದರೆ, ಅತ್ಯಾಚಾರ ಮಾಡ್ತಾರೆ, ಕೊಲೆ ಮಾಡ್ತಾರೆ, ಬಿಸಾಡ್ತಾರೆ. ಹಾಸನದ ಇದರಲ್ಲಿ ಆಗಿದ್ದು ಪ್ರಜ್ವಲ್ ಪ್ರಜ್ವಲ್ ರೇವಣ್ಣ ಇವರಿಂದೆಲ್ಲ ಆಗಿದ್ದೇನಂತ ಹೇಳಿದರೆ, ಇಲ್ಲಿ ಅತ್ಯಾಚಾರ ಮಾಡಿ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ನೀಲಿ ಸಿಡಿ ಇದೆ. ನೀಲಿ ಸಿಡಿ ಅಂದರೆ ಇಡೀ ಭಾರತ ದೇಶವೇ, ಯಾಕಂತ ಹೇಳಿದರೆ ನಮಗೆ ನೋವು ಅಂತ ಹೇಳಿದರೆ, ಒಂದು ನಾವು ನಮಗೆ ಒಂದು ಹೆಣ್ಮಕ್ಳ ಮುಂದೆ ಹೋಗಲಿಕ್ಕೆ ನಾಚಿಕೆ ಆಗ್ತದೆ ಈಗ ಗಂಡು ಮಕ್ಕಳಿಗೆ. ಅಂಥ ಒಂದು ನೀಚ ಕೃತ್ಯ ಇದು. ಹೆಣ್ಣು ಮಕ್ಕಳ ಮುಂದೆ ಗಂಡು ಮಕ್ಕಳು ತಲೆ ತಗ್ಗಿಸಿ ಹೋಗುವಂಥ ಒಂದು ಪ್ರಕರಣ ಇದು. ಒಂದು ಧರ್ಮಸ್ಥಳದಲ್ಲಿ ನಡೆದಂಥ ನಡೆದುಕೊಂಡು ಬಂದಂಥ ಒಂದು ಪ್ರಕರಣ ಒಂದು ಇದು. ಈ ಎರಡು ಪ್ರಕರಣ ನೋಡಿದರೆ ಇಲ್ಲಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿ ಬಿಸಾಡೋದು ಧರ್ಮಸ್ಥಳದಲ್ಲಿ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಆ್ಯಂಡ್ ಟೀಮ್ ಏನು ಮಾಡ್ತಾರೆ ಅಂತ ಹೇಳಿದರೆ, ಅತ್ಯಾಚಾರ ಮಾಡಿ ಸಿಡಿ ಮಾಡಿ ಅದರ ಸುಖವನ್ನು ಆನಂದವನ್ನು ಪಡೆಯುವಂಥದ್ದು. ಬೇರೆ ಬೇರೆ ರೀತಿಯ ಪ್ರಕರಣಗಳು ಎರಡು, ಆದರೆ ಅತ್ಯಾಚಾರ ಅತ್ಯಾಚಾರವೇ. ಇದು ಭಾರತ ಅತ್ಯಾಚಾರದಲ್ಲಿ ವಿಶ್ವಗುರು ಆಗುತ್ತಾ ಅನ್ನುವಂಥ ಒಂದು ಭ್ರಮೆಗೆ ನಾವು ಹೋಗ್ತಾ ಇದ್ದೇವೆ. ನಾಚಿಕೆ, ಮಾನ ಕೆಟ್ಟಂಥ ಜನಗಳು ಇವರೆಲ್ಲ, ಪಾಪಿಗಳು. ಅದಕ್ಕೋಸ್ಕರವೇ ನಾವು ಈ ಸಲ NOTA NOTA ಅಂತ ಹೇಳಿದ್ದು, ಅದಕ್ಕೋಸ್ಕರವೇ NOTA ಅಂತ ಹೇಳಿದ್ದು ನಾವು, ಸುಮ್ಮನೆ ಅಲ್ಲ. ಈ ರಾಜ್ಯಕ್ಕೆ ವ್ಯಕ್ತಿಗಳು, ಈ ಏನು ಈ ಶ್ರೀಮಂತ ಜನಗಳಿದ್ದಾರಲ್ಲ, ಇವರು ಹೆಣ್ಣು ಬಾಕತನ ಅಂತ ಹೇಳಿದರೆ ಇವರಿಗೆ ಒಂದು ಇದು ಹಲವ ಹಲ್ವ ತಿಂದಾಗೆ, ಬೆಣ್ಣೆ ತಿಂದಾಗೆ ಇವರಿಗೆ, ಪಾಪಿಗಳಿಗೆ ಇವರಿಗೆ ಆ ಆ ರೀತಿ ಮಾಡ್ತಾಯಿದ್ರು ನೋಡಿ. ಈ ಸೌಜನ್ಯಗಳ ಕೇಸಲ್ಲಿ ಹನ್ನೆರಡು ವರ್ಷದಿಂದ ಅತ್ಯಾಚಾರಿಗಳು ಸಿಗಲೇ ಇಲ್ಲ, ಸಿಗುವುದೇ ಇಲ್ಲ, ಸಾಕ್ಷ್ಯಗಳು ಸಿಗುವುದೇ ಇಲ್ಲ, ಎಲ್ಲ ನಾಶ. ಇದರಲ್ಲಿ ನೋಡಿ, ಇದರಲ್ಲಿ ಕೂಡ ಇಷ್ಟು ದೊಡ್ಡ ಒಂದು ರಾಜಕೀಯ ಪಕ್ಷ ಅದು, ರಾಜಕೀಯ ಪಕ್ಷ, ಅದರ ಮುಖಂಡರುಗಳು, ಸಂಸದರು, ಎಂ ಎಲ್ ಎಗಳು, ಮುಖ್ಯಮಂತ್ರಿ ಆಗಿದ್ದವರು ಇವರೆಲ್ಲ, ಇವರು ಇಡೀ ಫ್ಯಾಮಿಲಿ ಈ ದೇಶದ ಪ್ರಧಾನಿ ಆಗಿದ್ದವರು. ಈ ಎಲ್ಲಿಗೆ ಮುಟ್ತಾ ಇದ್ದೇವೆ ನಾವು ಅಂತೇಳಿ ಇದನ್ನು ಕೂಡ ಈ ಬಿ ಜೆ ಪಿ ಅನ್ನುವಂಥ ಒಂದು ರಾಷ್ಟ್ರೀಯ ಪಕ್ಷ ಅಲಯನ್ಸ್ ಮಾಡಿಕೊಂಡದ್ದು ಇವರನ್ನು, ಈ ಪಾಪಿಗಳನ್ನು. ಗೊತ್ತಿದೆ ಇವರಿಗೆ ಆ ಅತ್ಯಾಚಾರದ ಪ್ರಕರಣ ಗೊತ್ತಿಲ್ಲ ಅಂತ ಬಿಡಿ, ಅದೀಗ ಗೊತ್ತಾಯ್ತು ಅಂತ, ಎಲೈನ್ಸ್ ಆದಮೇಲೆ ಗೊತ್ತಾಯ್ತು ಅಂತೇಳಿ. ಅದಕ್ಕಿಂತ ಮೊದಲು ಗೊತ್ತಿದೆ. ದೇವೇಗೌಡನಂತೊಬ್ಬ ಈ ದೇಶದ ಪ್ರಧಾನಿ, ಹಿರಿಯ ಮುತ್ಸದಿ ಅಂತ ಹೇಳ್ತೇವೆ, ನಮಗೆ ನಾಚಿಕೆ ಆಗ್ತದೆ ಹೇಳಲಿಕ್ಕೆ. ನಾನು ಮುಂದಿನ ದಿನದಲ್ಲಿ ನನಗೆ ನನಗೆ ಒಂದು ಹುಟ್ಟು ಅಂತ ಇದ್ದರೆ ನಾನು ಪಾಕಿಸ್ತಾನದಲ್ಲಿ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಅಂತ ಹೇಳಿದವರನ್ನು ಇವರು ಈ ಬಿ ಜೆ ಪಿಯವರು ಈ ದೇಶಕ್ಕೆ ಹಿಂದುತ್ವ, ಧರ್ಮ, ಅದು ಇದು ಅಂತ ಹೇಳ್ಕೊಂಡಿದ್ದವರು ಇವರನ್ನೆಲ್ಲ ಅಲಯನ್ಸ್ ಮಾಡಿಕೊಂಡ್ರು. ಈ ಕಡೆಯಿಂದ ಆ ಕುಮಾರಸ್ವಾಮಿ, ಆ ಕುಮಾರಸ್ವಾಮಿ ಹೇಳ್ತಿದ್ರು, ಏನು ಹೇಳ್ತಿದ್ರು? ಬಜರಂಗಿ ದಳಗಳು, ವಿಶ್ವ ಹಿಂದೂ ಪರಿಷತ್ಗಳು, ಡೀಲ್ ಮಾಸ್ಟರ್ಗಳೆಲ್ಲ ಕಲೆಕ್ಷನ್ ಗಿರಾಕಿಗಳು ಅಂತ ಹೇಳ್ತಿದ್ರು. ಇದೆಲ್ಲ ಇವರಿಗೆ ಹೇಗೆ ಶೋಭೆ ತರುತ್ತೆ ನೋಡಿ. ತಂದು ತಂದು ಇಷ್ಟು ದೊಡ್ಡ ಪ್ರಕರಣದ ಒಂದು ಇದನ್ನೇ ತಂದು ಈಗ ತನ್ನ ಮೈ ಮೇಲೆ ಎಳ್ಕೊಂಡಿದೆ ಬಿ ಜೆ ಪಿ. ಇದನ್ನು ನೋಡುವಾಗ ನಾಚಿಕೆ ಆಗೋದಿಲ್ವ? ನಾಚಿಕೆ ಆಗೋದಿಲ್ವ? ಇದು ಹೇಳುವಂಥದ್ದು ಬಹಳ ಒಂದು ದುಃಖಕರವಾದಂಥ, ಖೇದಕರವಾದಂಥ, ಇಡೀ ದೇಶವೇ ಇಡೀ ವಿಶ್ವವೇ ತಲೆ ತಗ್ಗಿಸುವಂಥ ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಸಿಡಿ ಅಂತ ಹೇಳಿದ ನೀವು ಯೋಚನೆ ಮಾಡಿ, ನೀವು ಏನಿದೆ ಅದರಲ್ಲಿ, ಏನು ಪಾಪಕರ್ಮ ಮಾಡಿದ್ದಾರೆ ಇವರು ಈ ದೇಶ. ನಾನು ಹೇಳ್ತೇನೆ, ಈ ಮಣ್ಣಿನ ಶಾಪ ಇವರಿಗೆಲ್ಲ. ಏನು ನಾನು ಆವತ್ತಿಂದ ಹೇಳ್ಕೊಂಡು ಬರ್ತಾ ಇದ್ದೇನೆ, ಸೌಜನ್ಯ ಅನ್ನುವಂಥದ್ದೊಂದು ಶಕ್ತಿ, ಅವಳು ಯಾರನ್ನು ಕೂಡ ಬಿಡುವುದಿಲ್ಲ. ನೋಡಿ, ಈ ಕೇಸಿನಲ್ಲಿ ಇವರೆಲ್ಲ ಈ ಕೇಸನ್ನು ಮುಚ್ಚಲಿಕ್ಕೆ ಇವತ್ತು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಸೌಜನ್ಯನ ಕೇಸನ್ನು ಹಾಳು ಮಾಡಿ ಈ ಪಾಪಿಗಳನ್ನು, ಅತ್ಯಾಚಾರಿಗಳು, ಧರ್ಮಸ್ಥಳದ ಅತ್ಯಾಚಾರಿಗಳನ್ನು ರಕ್ಷೆ ಮಾಡಲಿಕ್ಕೆ ರಕ್ಷಣೆ ಮಾಡಲಿಕ್ಕೆ ಹೊರಟವರು ಹೇಗೆ ಹೊರಗಡೆ ಬರ್ತಾ ಇದ್ದಾರೆ ನೋಡಿ. ಎಲ್ಲರೂ ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ, ಎಲ್ಲರೂ ಹೊರಗಡೆ ಬರ್ತಾ ಇದ್ದಾರೆ. ಶಾಪ ಇದು, ಈ ಮಣ್ಣಿನ ಶಾಪ, ಹೆಣ್ಣಿನ ಶಾಪ ಇದು, ಹೆಣ್ಣಿನ ಶಾಪ, ಮಣ್ಣಿನ ಶಾಪ. ಬದುಕುದಿಲ್ಲ ಯಾರು, ಇನ್ನೂ ಉದ್ಧಾರ ಆಗೋದಿಲ್ಲ ಇವರೆಲ್ಲ. ಬಹಳ ನೋವಾಗ್ತದೆ ನಮ್ಗೆ ಇದನ್ನೆಲ್ಲ ನೋಡುವಾಗ. ಇಂಥ ಪಾಪಿಗಳನ್ನು ಆದಷ್ಟು ಬೇಗ ಈ ಸರ್ಕಾರಗಳು ಇನ್ನಾದರೂ ಮಾನ ಮರ್ಯಾದೆ ಬಿಟ್ಟು ನಿಮ್ಮ ತನವನ್ನು ಉಳಿಸ್ಕೊಳ್ಳಿ. ಈ ದೇಶದ ಮೇಲೆ ಜನರು ನಂಬಿಕೆ ಇಟ್ಟದಲ್ಲ, ಈಗಲಾದರೂ ಇಂಥ ಆರೋಪಿಗಳನ್ನು ಹಿಡಿದ ತಕ್ಷಣ ಜೈಲಿಗೆ ಹಾಕೋದಲ್ಲ, ಗಲ್ಲಿಗೆ ಏರಿಸ್ಬೇಕು, ಗಲ್ಲಿಗೆ ಏರಿಸ್ಬೇಕು.
ಈಗ ಸರ್ಕಾರಗಳು ಗೋ- ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಥರ ಮಾತಾಡ್ತಾ ಇದೆ. ನಮ್ಮ ಮಹಿಳಾ ಮತ್ತು ಮಕ್ಕಳ ಆಯೋಗದ ಯಾರು ಮಿನಿಸ್ಟರ್ ಇದ್ದಾರೋ ಅವರೇ ಸುಮಲತಾ ಯಾಕೆ ಮಾತಾಡ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಯಾರು? ಹ್ಮ್
ಅವರಿಗೆ ಅಧಿಕಾರ ಇರಬೇಕು.
ನೋಡಿ, ಇವರೆಲ್ಲ ಮುಖ ತುಂಬ ಮೇಕಪ್ ಮಾಡ್ಕೊಂಡು ಬಂದು ಮಾತಾಡಲಿಕ್ಕೆ ಬಹಳ ಚೆಂದ. ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಲ್ಯಾಣ ಅಲ್ಲ, ಗೋವಿಂದ ಇಲಾಖೆ ಇದು. ಏನ್ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಈ ಹೆಂಗಸು? ಏನಾದರೂ ಸಮಾಜಕ್ಕೆ, ಮಹಿಳೆಯರಿಗೆ ಒಂದು ಒಂದು ಒಳ್ಳೆ ಕೆಲಸ ಮಾಡಿದಾರ? ಈಗ ಒಂಬತ್ತು ಹತ್ತು ತಿಂಗಳಿಂದ ನಿರಂತರವಾಗಿ ಇವರ ಅಧಿಕಾರ ಇದೆ. ನಾವು ಬೊಬ್ಬೆ ಹೊಡಿತಾ ಇದ್ದೇವೆ ಸೌಜನ್ಯನ ಬಗ್ಗೆ. ಒಂದು ಸ್ಟೇಟ್ಮೆಂಟ್ ಆ ಆ ಹೆಂಗ್ಸ್ ಎಲ್ಲಾದ್ರೂ ಕೊಟ್ಟಿದ್ದ? ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಏನು ಮಹಿಳಾ ಶಿಖಾಮಣಿ, ಮಹಿಳಾ ಶಿಖಾಮಣಿ. ಮೊದಲೊಂದು ಇದ್ದದ್ದು ಯಾರು, ಬಿ ಜೆ ಪಿಯಲ್ಲಿ ಇದ್ದ ಶೋಭಾ ಕರಂದ್ಲಾಜೆ. ಈಗ ಇದರಲ್ಲಿ ಒಂದು ಹೆಂಗಸು ಬಂದಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್. ಇವರಿಗೆ ಮಾನ ಮರ್ಯಾದೆ ಇದೆಯಾ? ಈಗ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಹೇ ಈಗ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಇವರು. ರಾಜಕೀಯ ರಾಜಕೀಯ ಈ ಅತ್ಯಾಚಾರ ಕೇಸುಗಳಲ್ಲಿ ಕೂಡ ಒಂದು ಮಹಿಳೆಯರಾಗಿ ಇವರಿಗೆ vote vote bank vote bank ಮಾನ ಇದೆಯಾ ಇವರಿಗೆಲ್ಲ? ಮಾನ ಇದೆಯಾ? ಇವರು ಈ ದೇಶವನ್ನು ಆಳು ಆಳುವವರಲ್ಲ, ಈ ರಾಜ್ಯವನ್ನು ಆಳುವವರಲ್ಲ ಇವರೆಲ್ಲ. ಒಬ್ಬ ನತದೃಷ್ಟ ಏನು ಯಾರು ಗೃಹಮಂತ್ರಿ, ಮುಗಿದ ಅಧ್ಯಾಯ ಅಂತೇಳಿ. ಈಗ ಮುಗೀತಲ್ಲ ನಿಮ್ಮ ಪಿಂಡ, ಮುಗೀತಲ್ಲ. ಓಟಿಗೋಸ್ಕರ ಮಾಡ್ತಾ ಇದ್ದೀರಿ. ಇದನ್ನು ಮುಚ್ಚಿಸಾಕ್ತೀರಿ ನೀವು ಪಾಪಿಗಳು. ಇನ್ನು ಸ್ವಲ್ಪ ದಿವಸ ಎಲೆಕ್ಷನ್ ಕಳೆದ ತಕ್ಷಣ, ನಾಳ್ದು ಜೂನು, ಇದು ನಾಳ್ದು ಏಳು ಏಳನೇ ತಾರೀಕಿಗೆ ಒಂದು ಎಲೆಕ್ಷನ್ ಇದೆ ಕರ್ನಾಟಕದಲ್ಲಿ, ಹದಿನಾಲ್ಕು ಸೀಟಿಗೆ. ಅಲ್ಲಿ ತನಕ ಮಾತ್ರ, ಮತ್ತೆ ಮುಗಿದ ಅಧ್ಯಾಯ ಅಂತ ಹೇಳ್ತೀರಿ. ಇದನ್ನು ಕೂಡ ಇದನ್ನು ಕೂಡ ಮುಗಿದ ಅಧ್ಯಾಯ ಅಂತ ಹೇಳ್ತೀರಿ ನೀವು.
ಆದರೆ ಎಲ್ಲರೂ ಕೂಡ ರಾಜಕೀಯ ಲಾಭಕ್ಕಾಗಿ ಮಾಡ್ತಾ ಇದ್ದಾರೆ.
ಎಲ್ಲ ರಾಜಕೀಯ ಲಾಭಕ್ಕೆ. ಇವರು ಯಾರು ನಮ್ಮನ್ನು, ಪ್ರಜೆಗಳನ್ನು ಒಳ್ಳೇದು ಮಾಡಲಿಕ್ಕೆ ಇದೆಲ್ಲ. ಈ ರಾಜಕೀಯ ಪಕ್ಷಗಳೇ ಇರುವುದು ಜನರನ್ನು ಸಾಯಿಸಲಿಕ್ಕೆ, ಜನರನ್ನು ಸಾಯಿಸಲಿಕ್ಕೆ. ಪಾಪದವರ ರಕ್ತದ ಮೇಲೆ ಇವರು ಸ್ಮಶಾನ, ಇದು ಇದು ಗೋರಿಯ ಮೇಲೆ ಮನೆ ಕಟ್ತಾ ಇದ್ದಾರೆ ಇವರು. ಎಲ್ಲ ಪಾಪದವರ ಗೋರಿಯ ಮೇಲೆ, ಶವದ ಮೇಲೆ, ಹೆಣದ ಮೇಲೆ, ಮಾನದ ಮೇಲೆ, ಮರ್ಯಾ ಮರ್ಯಾದೆಯ ಮೇಲೆ, ಎಲ್ಲದ್ರ ಮೇಲೆ ಇವರು ಗೋರಿ ಕಟ್ತಾ ಇದ್ದಾರೆ ಪಾಪಿಗಳು, ಈ ರಾಜಕೀಯ ವ್ಯಕ್ತಿಗಳು. ಕಾಣೋದಿಲ್ಲ ಈಗ. ಒಬ್ಬ ಇಡಿಸಿದಾಗೆ ಮಾಡುವುದು, ಮತ್ತೊಬ್ಬ ಹಿಡ್ದಾಗೆ ಮಾಡುವುದು, ಮತ್ತೊಬ್ಬ ನಮಗೆ ಗೊತ್ತೇ ಇಲ್ಲ ಅಂತ ಹೇಳುವಂಥದ್ದು. ಅಯ್ಯ, ಎಲ್ಲ ಮೂರು ಈಗ ರಾಜಕೀಯ ಪಕ್ಷಗಳು ಯಾವ ಯಾವ ಯಾವ್ದು ಇದಾವ, ವಿಳ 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 ಒದ್ದಾಡ್ತಿದ್ದಾವೆ, ಹೇಗೆ ಬಚಾವು ಮಾಡೋದು ಅಂತ ಹೇಳಿ. ಒಬ್ಬ ಯೋಚನೆ ಮಾಡಿದ್ರು ನಮಗೆ ಓಟಿನ ಬ್ಯಾಂಕ್ ಹೇಗೆ ಮಾಡ್ಕೊಳ್ಳೋದು ಇದರಲ್ಲಿ ಅಂತ ಹೇಳಿ. ಹಾ, ಯಾರ ಮನೆ ಉತ್ ಹತ್ತಿ ಉರ್ದೋದ್ರೆ ಇವ್ರಿಗೇನು ಬಿದ್ದೋಗ್ಲಿಲ್ಲ, ಏನು ಬಿದ್ದೋಗ್ಲಿಲ್ಲ ಇವರಿಗೆ. ಬರೇ ಓಟ್ ಓಟ್ ಓಟ್. ಅದಕ್ಕೆ ಹೇಳೋದು ಜನಗಳ ಎದ್ದೇಳಿ, ನೋಟ ನೋಟ ಇದಕ್ಕೆ ಮದ್ದು. ಈ ಪಾಪಿಗಳನ್ನೆಲ್ಲ ಸೈಡ್ ಲೈನ್ ಮಾಡಬೇಕಾದ್ರೆ ನೋಟ, ನೋಟಕ್ಕೆ ಮತದಾನ ಮಾಡಿ ಅಂತ ನಾನು ಅದಕ್ಕೆ ಕೇಳುವಂಥದ್ದು. ನೋಟದಿಂದ ಇಂಥ ಅತ್ಯಾಚಾರಿಗಳನ್ನು ಕಮ್ಮಿ ಮಾಡ್ಲಿಕ್ಕೆ ಆಗ್ತದೆ. ಪ್ರಜಾಪ್ರಭುತ್ವದಲ್ಲಿ ನಮ್ಮ ಶಕ್ತಿಯನ್ನು ನಮಗೆ ತೋರಿಸ್ಲಿಕ್ಕೆ ಆಗ್ತದೆ ಜನಗಳಿಗೆ.
ಈ ನಡುವೆ ಅಮಿತ್ ಶಾ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಯಾವತ್ತೂ ಹಿಂದೂ ಹೆಣ್ಣು ಮಕ್ಕಳ ಹೆಣ್ಣು ಮಕ್ಕಳ ಪರವಾಗಿರುವಂತಹ ಪಕ್ಷ, ಹಿಂದೂ ಮಕ್ ಹೆಣ್ಣು ಮಕ್ಕಳಿಗೆ ತೊಂದರೆ ಆದರೆ ಸದಾ ಅದರ ಕಾವಲಾಗಿ ನಾವು ಇರ್ತೇವೆ ಅಂತ.
ಹ್ಮ್
ಈ ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ ಯಾಕೆ ಮೌನವಾಗಿದ್ದಾರೆ? ನೀವು ಅವರಿಗೆ ತಿಳಿಸ್ಲಿಲ್ವಾ?
ನೋಡಿ, ಓಟು ಬಂದಾಗ ಅಲ್ಪಸಂಖ್ಯಾತರು, ಆ ಸಂಖ್ಯಾತ, ಈ ಸಂಖ್ಯಾತ, ಈ ಸಂಖ್ಯಾತ, ಆ ಸಂಖ್ಯಾತ ಅಂತ ಹೇಳಿ ಓಟು ಮಾಡೋದು ಬಿಟ್ರೆ, ಇವರೆಲ್ಲ ಬೊಗಳೆ ಬಿಡುದು ಬಿಟ್ರೆ ಏನು ಹೆಣ್ಣು ಮಕ್ಕಳ ಪರ? ಸೌಜನ್ಯ ಯಾರು? ಸೌಜನ್ಯ ಯಾರು?
ಹಿಂದೂ ಹೆಣ್ಣು ಮಕ್ಕಳು.
ಹಾ, ಈಗ ಮೊನ್ನೆ ನೇ ಅಂತ ಒಬ್ಳು ಅಲ್ಲಿ ಯಾರೋ ಒಬ್ಬ ಅಲ್ಪಸಂಖ್ಯಾತ ಹುಡುಗ ಕೊಲೆ ಮಾಡಿದ, ಅದು ಹೆಣ್ಣು ಮಗಳಲ್ವಾ? ಅದು ಹೆಣ್ಣು ಮಗಳಲ್ವಾ? ಅಲ್ಲಿ ಎಲ್ಲ ಬಿ ಜೆ ಪಿಯ ಮುಖಂಡರೆಲ್ಲ ರಾಶಿ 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 ಬಿದ್ದು ಹೋದ್ರಲ್ಲ ಈ ಎಲೆಕ್ಷನ್ ಟೈಮಲ್ಲಿ. ಸೌಜನ್ಯನ ಮನೆಗೆ ಇಷ್ಟ ತನಕ ಹನ್ನೆರಡು ವರ್ಷದಲ್ಲಿ ಎಷ್ಟು ಈ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡುವವರು, ಈ ತಾಯಂದಿರ ಬಗ್ಗೆ ಮಾತಾಡುವವರು, ರಾಮನ ಬಗ್ಗೆ ಮಾತಾಡುವವರು, ಮಂಜುನಾಥನ ಬಗ್ಗೆ ಮಾತಾಡುವವರು, ಅಣ್ಣಪ್ಪನ ಬಗ್ಗೆ ಮಾತಾಡುವವರು, ಈ ದೇಶವನ್ನು ವಿಶ್ವಕ್ಕೆ ಕೊಂಡೊಯ್ಯುತ್ತೆ ಅಂತ ಹೇಳುವಂಥವರು, ಯಾವುದೇ ಒಂದು ರಾಜಕೀಯ ಪಕ್ಷದ್ದು ಒಬ್ಬ ಮಗ ಬಂದಿದ್ದಾನ? ಪಾಪಿ ಹವಿಯೇಕಳು ಮಣ್ಣು ತಿಂದು ಸತ್ತೋಗ್ತಾರೆ ಇವರು. ಓಟಿನ ಬೇಟೆಗೋಸ್ಕರ ಹಿಂದುತ್ವ, ಹೆಣ್ಣು ಮಣ್ಣು ಹೊಣ್ಣು, ಇವರೆಲ್ಲ ಪಾಪಿಗಳು. ಇನ್ನು ಮುಂದಕ್ಕೆ ಹೀಗೆ ಸಾಯುದು ನೋಡಿ. ಇವರ ಕರ್ಮ ಇವರಿಗೆ, ಪಾಪದೋಷ ಇದೆ ಇವರಿಗೆಲ್ಲ. ಯಾಕೆ ಸೌಜನ್ಯನ ಮನೆಗೆ ಬರಲಿಲ್ಲ? ನೇಹನ ಮನೆಗೆ ಏಕೆ ಹೇಗೆ ಹೋಗಿದ್ದಾರೆ? ಮೊನ್ನೆ ಒಬ್ಬರಲ್ಲಿ ಮುದುಕ ನೋಡಿ ಕೇಳಿದ್ರಲ್ಲ, ಒಳ್ಳೆ ಮಾತು ಕೇಳಿದ್ದಾರೆ. ಅಡ್ವಾಣಿನ ಅಳಿ ಅಳಿಯ ಯಾರು, ಅವರ ಅಳಿಯ ಯಾರು, ಇವರ ಅಳಿಯ ಯಾರು ಅಂತ ಹೇಳಿ. ಇವರ ಹಣೆ ಬರ ಇವರು ಮಾರ್ಕೊಳ್ಳೋದು. ಇವರು ಇವರು ಜನಸಾಮಾನ್ಯರ ಪರವಾಗಿ ಇಲ್ಲ ಸ್ವಾಮಿ ಇವರೆಲ್ಲ. ಈ ದೇಶ ಎಲ್ಲಿ ಹೋಗ್ತಿದೆ? ಅಂಕಿ ಅಂಶಗಳನ್ನೆಲ್ಲ ನೋಡ್ತಾ ಇದ್ರೆ ನಾವು ಜನಗಳು ಹಿಂದುತ್ವ ಹಿಂದುತ್ವ ಧರ್ಮ ಧರ್ಮ ಅಂತ ಹೇಳಿ ಸಾಯ್ತಾ ಇದ್ದೇವೆ. ಇವರು ಅದರ ಮೇಲೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈಗ ಉದಾಹರಣೆಗೆ ನಿನ್ನೆ ಈ ದೇಶದ ಒಬ್ಬ ಜವಾಬ್ದಾರಿಯುತ ಗೃಹ ಮಂತ್ರಿ ಅಮಿತ್ ಶಾ ಹೇಳ್ತಾರೆ, ನಿಮ್ಮ ಸರ್ಕಾರ ಇರೋದು, ನೀವ್ಯಾಕೆ ಅವ್ರ ಮೇಲೆ ಎಫ್ ಐ ಆರ್ ಮಾಡಿ ಬಂಧಿಸಲಿಲ್ಲ ಅಂತ ಹೇಳಿ. ನಾನು ಕೇಳುವಂಥದ್ದು, ಸರಿ ಸ್ವಾಮಿ ಸರಿ, ಆವತ್ತು ಸೌಜನ್ಯ ಸತ್ತಾಗ ನಿಮ್ಮದೇ ಸರ್ಕಾರ ಇದ್ದದ್ದು, ನೀವ್ಯಾಕೆ ಬಂಧಿಸಲಿಲ್ಲ ಆರೋಪಿಗಳನ್ನು? ಈ ಕಾಮಂದರನ್ನು ಯಾಕೆ ಬಂಧಿಸಲಿಲ್ಲ ನೀವು? ಯಾಕೆ ರಕ್ಷಣೆ ಮಾಡಿದ್ದೀರಿ? ಕೇಳಬೇಕಲ್ಲ ನಾವು ಸಹ. ನಾವು ಯಾವ ರಾಜಕೀಯ ಪಕ್ಷದ ಕೈಯಾಳುಗಳಲ್ಲ. ಅವತ್ತು ಯಾರಿದ್ದದ್ದು? ಬೆಳ್ತಂಗಡಿಯಲ್ಲಿ ಎಂ ಎಲ್ ಎ ಇದ್ದದ್ದು ಕಾಂಗ್ರೆಸ್ ಇದ್ದು, ಸರ್ಕಾರ ಇದ್ದದ್ದು ಬಿಜೆಪಿ ಇದ್ದು. ಇವತ್ತು ಅತ್ಯಾಚಾರ ಮಾಡಿದ್ಯಾರು? ರೇವಣ್ಣ. ಯಾರ ಪಾರ್ಟಿಯಲ್ಲಿದ್ದಾರೆ? ಯಾರ ಪಾರ್ಟಿಯಲ್ಲಿದ್ದಾರೆ? ನಿಮ್ಮ ಜೊತೆಯಲ್ಲಿ ಬಿಜೆಪಿಯವರ ಜೊತೆಯಲ್ಲಿ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಆ ಸರ್ಕಾರ ಯಾರ್ದಿರೋದು? ಕಾಂಗ್ರೆಸ್. ಸತ್ತಿದ್ಯಾ? ನಾನು ಹೇಳುವಂಥದ್ದು ಮುಗಿದೋದ ಅಧ್ಯಾಯ ಅನ್ನುವಂಥ ಒಂದು ಗೃಹ ಮಂತ್ರಿ ಇದ್ರೆ ಆಗ್ತದ? ಹಾಗಾದ್ರೆ ನಿಮ್ದು ಜವಾಬ್ದಾರಿ ಇಲ್ವ? ಕೇಂದ್ರ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಏನಾಗಾದ್ರೆ? ರಾಜ್ಯದಿಂದ ಬಿಟ್ಟರೆ ನೀವು ದೇಶದಿಂದಲೇ ಓಡ್ಲಿಕ್ಕೆ ಬಿಡ್ತೀರಾ ನೀವು ಹಾಗಾದ್ರೆ?
ಎಫ್ ಐ ಆರ್ ಆಗುವ ಮೊದಲೇ ಹೋಗಿದ್ದಾರೆ ಅವರು.
ಆ
ಎಫ್ ಐ ಆರ್ ಆಗುವ ಮೊದಲೇ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಎಫ್ ಐ ಆರ್ ದಾಖಲಾಗುವ ಮೊದಲೇ ಪ್ರಜ್ವಲ್ ರೇವಣ್ಣ ಇಲ್ಲಿಂದ ಓಡಿದ್ದಾರೆ ಅಂತ.
ಕರ್ನಾಟಕದಿಂದ, ಭಾರತದಿಂದ ಓಡಬೇಕಾದ್ರೆ
ಹೌದು.
ಭಾರತದಿಂದ ಓಡಬೇಕಾದ್ರೆ ಏನೊಬ್ಬ ಇರುವೆ ಅಲ್ಲ ಎದ್ದು ಓಡೋದು, ಸೊಳ್ಳೆ ಅಲ್ವಲ್ಲ ಭಾರತದಿಂದ ಆ ಕಡೆ ಓಡೋದು ಫ್ಲೈಟಲ್ಲಿ ಹೋಗ್ಲಿಕ್ಕೆ. ಒಬ್ಬ ಸಂಸತ್ ಸದಸ್ಯ ಅಲ್ವ ಅವನು, ಯಾರೋ ಪ್ರಜ್ವಲ್ ರೇವಣ್ಣ. ಇಷ್ಟು ದೊಡ್ಡ ಪ್ರಕರಣಗಳಾದಾಗ ನಾನೀಗ ಮಾಧ್ಯಮದಲ್ಲಿ ನೋಡಿದೆ, ಕಳೆದ ಏಪ್ರಿಲಲ್ಲಿ ಕೇಸ್ ದಾಖಲಾಗಿದೆ. ಕಳೆದ ಏಪ್ರಿಲಲ್ಲಿ, ಮೊನ್ನೆ ಮೊನ್ನೆ ಏಪ್ರಿಲಲ್ಲಿ ಕೇಸ್ ದಾಖಲಾಗಿದೆ. ಈ ಕೇಸುಗಳು ಈಗ ತನಿಖೆಗೆ ಬರ್ತಾ ಇರೋದು ಈಗ ಮೇಲೆ. ಮಾಧ್ಯಮದಲ್ಲಿ ನೋಡಿದೆ, ಬಿಜೆಪಿಯ ಎಲ್ಲ ರಂಗದ ಎಲ್ಲ ಸ್ತರದ ನಾಯಕರುಗಳಿಗೆ ಇಲ್ಲಿಯ ಬಿಜೆಪಿ ಮುಖಂಡರೇ, ಹಾಸನದ ಯಾರೋ ಅವರು ರಾಜು, ಯಾರು ರಾಜು ಗೌಡನ, ಭೋಜರಾಜ ಗೌಡನ, ಯಾರೊಬ್ರು ವಕೀಲರಿದ್ದಾರಲ್ಲ ಅವರು ಬಿಜೆಪಿಯವರು, ಅವ್ರು ಲೆಟರ್ ಬರೀಲಿಲ್ವ? ವಿಜಯೇಂದ್ರನಿಗೆ ಲೆಟರ್ ಬರೀಲು, ಎಲ್ರಿಗೂ ಲೆಟರ್ ಬರ್ತಿದ್ದಾರೆ ಬಿಜೆಪಿ ಅವರು. ನೋಡಿ, ಅವರನ್ನು ಪಾರ್ಟಿಗೆ ತಗೊಳ್ಬೇಡಿ, ತಗೊಂಡ್ರೆ ಈಗ ಡ್ಯಾಮೇಜ್ ಆಗ್ತದೆ, ಅವ್ರದ್ದು ಇಂತೆಂಥ ಪ್ರಕರಣಗಳಿದ್ದಾವೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ನೀಲಿ ಸಿ ಡಿ ಇದೆ, ಪೆನ್ಡ್ರೈವ್ ಎಲ್ಲ ಇದೆ ಅಂತೇಳಿ. ಹೇಗೆ ನೀವು ನಿಮ್ಮ ಪಾರ್ಟಿಯಲ್ಲಿ ತಗೊಂಡು ಮಾಡಿದ್ರಿ ನೀವು? ಹಾಗಾದ್ರೆ ನೀವು ಜನಗಳನ್ನು ನಮ್ಮಂಥವರನ್ನೆಲ್ಲ ಹಿಂದುತ್ವ ಹಿಂದುತ್ವ ಅಂತೇಳಿ ಮೋಸ ಮೋಸ ಮಾಡ್ತಿದ್ದೀರಾ ಮೋಸ ಮಾಡ್ತಿದ್ದೀರಾ ಅಲ್ಲ, ಈ ರಾಜಕೀಯ ಪಕ್ಷಗಳು ಏನು ಮಾಡ್ತಾ ಇದ್ದಾವೆ ನಾನು ಕೇಳುವಂಥದ್ದು. ನಾವು ಅದಕ್ಕೋಸ್ಕರ ಹೇಳುವಂಥದ್ದು, ನಾನು ಯಾವುದೇ ರಾಜಕೀಯ ಪಕ್ಷದ ದಳ್ಳಾಲಿ ಅಲ್ಲ, ಯಾವುದೂ ಅಲ್ಲ. ನಾನು ಹೇಳುವಂಥದ್ದು ಈ ಈ ಇದನ್ನಾದರೂ ನೋಡಿ ಈ ರಾಜ್ಯದ ಜನತೆ ಇನ್ನು ಮುಂದಕ್ಕೆ ನೋಟಕ್ಕೆ ಮತದಾನ ಮಾಡಿ. ಇನ್ನೂ ಹದಿನಾಲ್ಕು ಕ್ಷೇತ್ರ ಬಾಕಿ ಇದೆ, ನೋಟಕ್ಕೆ ಮತದಾನ ಮಾಡಿ. ಇವರನ್ನೆಲ್ಲ ಧಿಕ್ಕರಿಸಬೇಕು, ಇವರನ್ನು ಪಾಪಿಗಳನ್ನು ಯಾರು ಬೇಡ ಅಂತ ಹೇಳಿ ಸುಪ್ರೀಂ ಕೋರ್ಟೇ ತೀರ್ಮಾನ ಮಾಡಲಿ. ಯಾರು ಪ್ರಜ್ವಲ್ ರೇವಣ್ಣಂದ ಸಿ ಡಿ, ರೇವಣ್ಣಂದು ಸಿ ಡಿಯ, ದೇವೇಗೌಡರಿದ್ದ, ಕುಮಾರಸ್ವಾಮಿ ಇದ್ದ, ಯಡಿಯೂರಪ್ಪ ಅಂದ, ವಿಜಯೇಂದ್ರ ಅಂದ, ಅಮಿತ್ ಶಾ ಅಂದ, ಯಾರಂತ ಕೋರ್ಟ್ ತೀರ್ಮಾನ ಮಾಡಲಿ ಅಲ್ಲ, ನೋಟಕ್ಕೆ ಮತದಾನ ಮಾಡಿ. ಇನ್ನಾದರೂ ಹದಿನಾಲ್ಕು ಕ್ಷೇತ್ರ ಬಾಕಿ ಇದೆ ಅಲ್ಲ ಕರ್ನಾಟಕ ರಾಜ್ಯದಲ್ಲಿ, ಮಾಡಲಿ ನೋಡೋ ಜನಗಳು. ನಿಮಗೆ ನಿಮ್ಮ ಪಾರ್ಟಿಯವರು ಏನು ಮಾಡಿದ್ರು ಏನು ಮಾಡಿದ್ರು ಸೈ ಜನಗಳಿಗೆ, ಮತದಾರರಿಗೆ. ಯಾಕಂತ ಹೇಳಿದ್ರೆ ನೋಟ್ ಕೊಡ್ತಾರೆ, ನೋಟ್ ಕೊಟ್ಟರೆ ನೋಟ್ ಕೊಟ್ಟರೆ ಓಟ್ ಕೊಡ್ತೀರಿ ನೀವು. ತಪ್ಪಲ್ವ ಇದು? ಇದು ದೇವರಿಗೆ ಮಾಡೋದು, ಭಾರತ ಮಾತೆಗೆ ಮಾಡುವಂಥ ಪಾಪ ಅಲ್ವ ಇದು? ಇನ್ನಾದರೂ ಮತದಾರರೇ ಯೋಚನೆ ಮಾಡಿ, ನಿಮ್ಮ ಕೈಯಲ್ಲಿ ಈ ದೇಶ ಉಳಿದಿದೆ, ರಾಜಕೀಯ ವ್ಯಕ್ತಿಗಳಿಂದಲ್ಲ. ಇವತ್ತಾದರೂ ಯೋಚನೆ ಮಾಡಿ. ನಾವು ಕಳೆದ ಎರಡು ತಿಂಗಳಿಂದ ನೋಟ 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 ನೋಡಿ, ಇದೇ ಪ್ರಕರಣಕ್ಕೆ ಈ ರಾಜಕೀಯ ವ್ಯಕ್ತಿಗಳಿಂಥದ್ದು. ಇನ್ನು ನೋಡಿ, ಇದೇ ಪ್ರಕರಣದಲ್ಲಿ ಕರೆಕ್ಟಾಗಿ ತನಿಖೆ ಮಾಡಲಿ. ಇದನ್ನು ಏನಾದರೂ ಮಾಡಿ. ಈಗ ಎಲ್ಲ ಪಕ್ಷರು, B J P, Congress, J D S ಎಲ್ಲ ಪಕ್ಷಗಳು ಸೇರಿಕೊಂಡು ಈಗ ಅದನ್ನು ಮೇಲೆ ಬರದಾಗೆ ನೋಡ್ಕೊಳ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲರ ಬುಟ್ಟಿಯಲ್ಲಿ ಇದೆ ಹಾವುಗಳು, ಇಂಥದ್ದೇ ಹಾವುಗಳಿದ್ದಾವೆ.
ಇಲ್ಲ, ಕಾಂಗ್ರೆಸ್ ಷಡ್ಯಂತರ ಅಂತ ಹೇಳ್ತಾ ಇದ್ದಾರೆ. ಇದು ಕಾಂಗ್ರೆಸ್ ಷಡ್ಯಂತರ ಅಂತ.
ಯಾರು? ಕಾಂಗ್ರೆಸ್ ಷಡ್ಯಂತ್ರ ಅದು ಹೇಗೆ?
ಹೌದು,
ಈಗ ಕಾಂಗ್ರೆಸ್ ಷಡ್ಯಂತ್ರ ಹೇಳಿದರೆ ಮತ್ತೆ ಅದು ಬಿ ಜೆ ಪಿ ಅವರು ಅವರು ಒಬ್ಬರು ಈಗ ಟಿ ವಿಯಲ್ಲಿ ಹೇಳ್ತಾ ಇದ್ದಾರಲ್ಲ, ಅದು ಯಾರು? ಅವ್ರು ಯಾರು ಹಾಗಾದರೆ? ಬಿ ಜೆ ಪಿಯ ಏನು ಎಲೆಕ್ಷನಲ್ಲಿ ನಿಂತವರಂತೆ ಅವರು, ವಕೀಲರೊಬ್ಬರು.
ಅದೇ ಬಿಜೆಪಿಗೆ ಇವರು ಸೇರ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಮಾಡಿದ್ದಾರೆ ಅಂತ.
ನಾನು ಹೇಳುವಂಥದ್ದು, ಇವ್ರು ಯಾ ಏನು ಬೇಕಾದ್ರೆ ಮಾಡ್ಕೊಳ್ಳಿ, ಅವನು ಮಾಡಲಿ, ಇವನು ಮಾಡಲಿ, ಇವರು ಮಾಡಲಿ, ಅವರು ಮಾಡಲಿ, ತಪ್ಪು ಮಾಡಿದ್ದೌದಾ? ನಾನು ಕೇಳುವಂಥದ್ದು, ಒಬ್ಬ ಒಂದು ವೇಳೆ ಅವನು ಮಾಡಲಿಲ್ಲ, ಇವನು ಮಾಡಲಿಲ್ಲ. ಈಗ ನಾನು ಹೇಳುವಂಥದ್ದು, ನಮ್ಮ ದೇಶದ ಗೃಹ ಮಂತ್ರಿಗಳು ಹೇಳಿದರು ಅದು ಫೇಕ್ ಸಿ ಡಿ ಇರುವಂಥದ್ದು, ಅದಲ್ಲ ಅಂತ ಹೇಳಿ. ನಾನು ಕೇಳುವಂಥದ್ದು, ನಾನು ಅಲ್ಲ ಅಂತ ಹೇಳಿದರೆ ಹೋಗಿ ಸ್ಟೇಷನ್ಲಿ ಹೋಗಿ ನಿಂತ್ಕೊಳ್ಳೋದಪ್ಪ. ಏನು ಕರ್ನಾಟಕ ರಾಜ್ಯದ ಪೊಲೀಸ್ ಸ್ಟೇಷನ್ ಇರೋದು ಜರ್ಮನಿಯಲ್ಲಿಯ? ಭಾರತ ದೇಶದ ಪೊಲೀಸ್ ಸ್ಟೇಷನ್ ಇರೋದು ಜರ್ಮನಿಯಲ್ಲಿಯ? ಹೋಗುದಪ್ಪ ಹಾಸನದಲ್ಲಿ ಪೊಲೀಸ್ ಸ್ಟೇಷನ್ ನಿಂತ್ಕೊಂಡು ನನ್ನನ್ನು ಅರೆಸ್ಟ್ ಮಾಡಿ. ಇಂಥ ಬೇವರ್ಸಿ ಕೆಲಸ ನಾನು ಮಾಡಲೇ ಇಲ್ಲ. ತನಿಖೆ ಮಾಡಬೇಕು. ಯಾರು ಇದನ್ನು ಈ ಫೇಕ್ ಸಿಡಿಗಳನ್ನು, ನೀಲಿ ಚಿತ್ರಗಳನ್ನು ವೈರಲ್ ಮಾಡಿದ್ರು ನನ್ನ ಹೆಸರಲ್ಲಿ, ಅವ್ರಿಗೆ ಎಲ್ರಿಗೂ ಶಿಕ್ಷೆ ಆಗಬೇಕು, ತನಿಖೆ ಆಗಬೇಕು. ಸಿ ಬಿ ಐ ತನಿಖೆ ಆಗಲಿ, ಎನ್ ಐ ಎ ಆಗಲಿ, ಎಸ್ ಐ ಟಿ ಆಗಲಿ, ಎಲ್ಲ ಆಗಲಿ ಅಂತ ಹೇಳ್ಬೋದಿತ್ತಲ್ಲ ಪ್ರಜ್ವಲ್ ರೇವಣ್ಣಗೆ. ಅಲ್ಲ ಅಂತ ಹೇಳಿದ್ರೆ ಯಾಕೆ ಓಡಬೇಕಿತ್ತು? ಯಾಕೆ ಓಡಬೇಕಿತ್ತು? ಪಲಾಯನವಾದ ಯಾಕೆ ಸ್ವಾಮಿ? ಇಲ್ಲಿ ಅತ್ಯಾಚಾರ ಮಾಡುವುದು. ನನ್ನ ಮಗು ಅಲ್ಲಿದೆ, ಎಲ್ಲಿ? ನ್ಯೂಯಾರ್ಕಿನಲ್ಲಿದೆ ಅಂತೇಳಿ ಯಾವತ್ತು ಹನ್ನೆರಡು ವರ್ಷದ ಹಿಂದೆ. ಈಗ ಪ್ರಜ್ವಲ್ ರೇವಣ್ಣ, ರೇವಣ್ಣನ ಮಗ, ದೇವೇಗೌಡರ ಮೊಮ್ಮಗ ಜಪಾನ್ನಲ್ಲಿ, ಜರ್ಮನ್ನಲ್ಲಿ ಇದ್ದಾನೆ ಅಂತೇಳಿ. ಏನಿದೆಲ್ಲ? ಏನು ಅತ್ಯಾಚಾರಿಗಳಿಗೆ ಇದು ಈ ಎಲ್ಲ ಹೇಳ್ತಾರೆ ಭಾರತ ದೇಶ ವಿಶ್ವಕ್ಕೆ ಗುರು ಅಂತೇಳಿ. ಅಲ್ಲಿಗೆ ಯಾಕೆ ಕೊಡ್ತಾರೆ ಇವರೆಲ್ಲ ಅತ್ಯಾಚಾರ ಮಾಡಿ? ಯಾಕೆ ಕೊಡ್ತಾರೆ? ಇದೇ ಹೇಳುವಂಥ ಜನರೇ ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಈ ಪಾಪಿಗಳನ್ನು ನಂಬ್ತಿರಲ್ಲ ನೀವು ರಾಜಕೀಯದವರನ್ನು, ನಮ್ಮನ್ನು ಮುಗಿಸ್ತಾರೆ, ಇಡೀ ಸಮಾಜವನ್ನು ಮುಗಿಸ್ತಾರೆ. ಇವರಿಗೆ ಜಾತಿ, ಧರ್ಮ, ಅದು ಇದು, ದೇವರು, ದಿಂಡ್ರು ಯಾವುದಿಲ್ಲ ಇವರಿಗೆ. ಬರೇ ಕುರ್ಚಿ ಮಾತ್ರ, ಬರೇ ಕುರ್ಚಿ ಮಾತ್ರ. ಇದು ಕುರ್ಚಿಯ ಆಟ. ಕುರ್ಚಿಯ ಆಟಕ್ಕೋಸ್ಕರ ಏನ್ ಬೇಕಾದ್ರೆ ಮಾಡ್ತಾರೆ. ನಾಳೆ ಎಲೆಕ್ಷನ್ ಆದ ತಕ್ಷಣ ಕಾಂಗ್ರೆಸ್ನೊಟ್ಟಿಗೆ ಜೆ ಡಿ ಎಸ್ ಮೈತ್ರಿ ಮಾಡ್ಕೊಳ್ತದೆ.
ಈಗ ಪೆನ್ಡ್ರೈವ್ ಪ್ರಕರಣದಲ್ಲಿ ಹೆಚ್ಚು ಒತ್ತಡ ಕೊಡಬೇಕಿದ್ದ ಕಾಂಗ್ರೆಸ್ ಸರ್ಕಾರನೇ ಬಿಜೆಪಿ ಅವರನ್ನು ದೂರ್ತಾ ಕೂರ್ತಿ ಕೂತಿದೆ.
ಹ್ಮ್ ಅದೇ ಹೇಳುದಲ್ಲ, ನಾವು ಅದನ್ನು ಮಾತಾಡ್ತಾ ಇದ್ರೆ ರಾಜ್ಯಕ್ಕೆ ಮಾತ್ರ, ನಾನು ಅದನ್ನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಅವರು ಅವರ ಹಗ್ಗ ತೆಕೊಂಡು ಸಾಯ್ಲಿ. ಯಾಕಂತ ಹೇಳಿದ್ರೆ ಕಳೆದ ಸಲ ಬಿಜೆಪಿಯಲ್ಲಿ ನೀವು ನೋಡಿದ್ದೀರಿ, ಮಾಧ್ಯಮದವರೇ ನೋಡಿದ್ದೀರಿ, ಕಾಂಗ್ರೆಸ್ನ ಹದಿನೇಳು ಜನ ಬಿಜೆಪಿ ಒಳಗೆ ಬಂದು ಅಧಿಕಾರ ಮಾಡಿತ್ತು. ಏನಾಯ್ತು? ಅದರಲ್ಲಿ ಆಗ್ಲಿ ಇರ್ಲಿಲ್ವಾ? ಸಿ ಡಿ ಬಾಂಬುಗಳು ಆಗ್ಲೂ ಇರ್ಲಿಲ್ವಾ? ಈಗಲೂ ಇಲ್ವಾ? ಕಾಂಗ್ರೆಸ್ನ ಇಲ್ವಾ ಸಿ ಡಿ? ಎಲ್ಲರ ಕೈಯಲ್ಲಿದೆ. ನಾನು ಹೇಳುವಂಥದ್ದು, ನೀವುಗಳು ಮಾಡಿದ ಪಾಪ ಈ ದೇಶದ ನೊಂದ ಬಡವರ, ದೀನದಲಿತರ, ಮುಗ್ಧ ಜನರ ನೋವು ನಿಮಗೆ ಶಾಪವಾಗಿ ಪರಿಣಮಿಸ್ತದೆ ಮುಂದಿನ ದಿನಗಳಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ.
ನಾನು ಅದಕ್ಕೋಸ್ಕರ ಹೇಳುವಂಥದ್ದು, ನಾನೀಗ ಹೇಳುವಂಥದ್ದು ಜನರಿಗೆ ಒಂದು ಅವೇರ್ನೆಸ್ ಕೊಡಬೇಕು ನೋಟದ ಬಗ್ಗೆ. ಯಾಕಂತ ಹೇಳಿದ್ರೆ ಈ ರಾಜಕೀಯವನ್ನು ಸ್ವಲ್ಪ ಕ್ಲೀನ್ ಮಾಡದಿದ್ರೆ ಖಂಡಿತ ಸಾಧ್ಯ ಇಲ್ಲ. ಇದನ್ನು ಯಾವ ಕಾನೂನಿಂದೂ ಸಾಧ್ಯ ಇಲ್ಲ. ಜನರೇ ಜನಾದೇಶದಿಂದ ಸಾಧ್ಯತೆ ಇದೆ ಇದನ್ನು, ಅದನ್ನು ಮಾಡುವಂತ ಹೇಳೋದು. ಅದಕ್ಕೋಸ್ಕರ ನಾನು ಮಾತಾಡ್ತಿದ್ದೇನೆ. ಇವರು ಹಗ್ಗ ತಗೊಂಡು ಸಾಯ್ಲಿ ರಾಜಕೀಯದವರು, ಬಿ ಜೆ ಪಿಯವನು, ಕಾಂಗ್ರೆಸ್ನವನು, ಜೆ ಡಿ ಎಸ್ನವನು, ಕಮ್ಯುನಿಸ್ಟ್ನವನು, ಎಸ್ ಡಿ ಪಿ, ಯಾರು ಬೇಕಾದ್ರೆ ಸಾಯ್ಲಿ, ನಮ್ಗೇನು ಬಿದ್ದು ಹೋಗ್ಲಿಲ್ಲ. ಆದ್ರೆ ಜನಗಳೇ ಎದ್ದೇಳಿ ಅಂತ ಹೇಳುವಂಥದ್ದು. ನೋಡಿ ಇದನ್ನು ಸ್ವಲ್ಪ.
ಹಾಗಾದರೆ ಕೊನೆಯದಾಗಿ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ತಾವು ಏನು ಹೇಳ್ತೀರಾ?
ನಾನು ಹೇಳುವಂಥದ್ದು, ಅವನು ಸಾಚ ಅಂತ ಹೇಳಿದ್ರೆ ಅವನು ಓಡಿದ್ದೇ ತಪ್ಪು. ನಿಂತ್ಕೊಂಡು ಫೇಸ್ ಮಾಡಬೇಕಿತ್ತು ಅವನು, ಭಾರತದಲ್ಲೇ ನಿಂತ್ಕೊಂಡು, ಅರೇ ಇದು ನನ್ನ ತಾಯಿ ಭೂಮಿ, ಇದು ಭಾರತ್ ಮಾತೆ, ನಾನು ಇಲ್ಲೇ ನಾನು ಇಲ್ಲೇ ನಿಂತ್ಕೊಂಡು ಇದನ್ನು ಫೇಸ್ ಮಾಡ್ತೇನೆ, ಓಡ್ಬೇಕಿತ್ತು ಅವನು. ನಾನು ಹೇಳುವಂಥದ್ದು ಅವನು ಹೌದು ಅಂತ ಆದರೆ ಅವರನ್ನೆಲ್ಲ ತಕ್ಷಣ ಗಲ್ಲಿಗೇರಿಸಬೇಕು. ಮೊನ್ನೆ ನಾನು ಹೇಳಿದಾಗೆ ಎಲ್ಲಿ ನೇಹ ಪ್ರಕರಣ ಆಯಿತು, ಮೂರು ಮೂರು ನಾಲ್ಕು ನಾಲ್ಕು ವರ್ಷ ಲವ್ ಮಾಡೋದು, ಕೈ ಕೊಡೋದು, ಮತ್ತೆ ಸಾಯುವುದು, ಕೊಲ್ಲುವುದು, ಇದೆಲ್ಲ, ಇದಕ್ಕೆಲ್ಲ ಸಿ ಡಿ ಗಿಡಿ ಎಲ್ಲ ಇದೆಲ್ಲ, ಇದಕ್ಕೆ ತನಿಖೆ ಯಾಕೆ ಮಾಡ್ತೀರಿ ನೀವು ಇದನ್ನೆಲ್ಲ? ಸಿ ಡಿ ಇದೆಲ್ಲ. ಏ ಕೆಲವರು ಹೇಳ್ತಾರೆ ಏನು ಅವರು ಖಾಸಗಿ ವಿಡಿಯೋ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತಾರು ಖಾಸಗಿ ವಿಡಿಯೋ, ಎಲ್ಲ ಖಾಸಗಿ, ಇವ್ರಿಗೆಲ್ಲ ಖಾಸಗಿ, ಸಾಮಾನ್ಯ ಜನರಿಗೆ ಸಾಮಾನ್ಯ ಜನರಿಗೆ ಅರೆ ತಾಯಿ ವಯಸ್ಸಿನವರು ಬಿಡಲಿಲ್ಲ ಇವರು, ಪೊಲೀಸ್ ಇಲಾಖೆಯಲ್ಲಿ ಡ್ಯೂಟಿ ಡ್ರೆಸ್ ಹಾಕಿದವರನ್ನು ಬಿಡಲಿಲ್ಲ. ಅರೆ ಈ ದೇಶ ಇಡೀ ವಿಶ್ವವೇ ಚೀತು ಅನ್ನುವಂಥ ದೇಶ ಆಗಿಬಿಟ್ಟಿದೆ ಇವತ್ತು. ಒಬ್ಬ ಸಂಸದನಿಂದಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನಾನು ಹೇಳುವಂಥದ್ದು ಇವರನ್ನು ಎನ್ಕೌಂಟರ್ ಮಾಡಬೇಕು, ದೇಶಕ್ಕೆ ಕರ್ಕೊಂಡು ಬರೋದು, ತನಿಖೆ ಮಾಡೋದಲ್ಲ. ರಾಜಕೀಯದವರು ಮಾಡಿದ ಎಲ್ಲ ಸಿಡಿಗಳೆಲ್ಲ ಫೇಕ್. ಹ ನಾಚಿಗಾಗಬೇಕು ಸ್ವಾಮಿ. ಈ ದೇಶದ ಕಾನೂನನ್ನು ಎಲ್ಲಿಗೆ ಕೊಂಡೋಗ್ತಿದ್ದೀರಿ ನೀವು? ನಿಮಗೆಲ್ಲ ಸ್ಟೇಗಳು, ನೀವು ಮಾಡದ ಮಾಡಿದಂಥ ಪಾಪ ಕೃತ್ಯಗಳೆಲ್ಲ ಸ್ಟೇ ಸಿಗ್ತದೆ. ಕಾಣಿಸ್ಬಾರ್ದು, ಮುಖ ತೋರಿಸ್ಬಾರ್ದು ನಿಮ್ಮದು. ಮಾನ ಕೆಟ್ಟವರು ನೀವು, ಮಾನ ಕೆಟ್ಟವರು ನೀವು. ಇಷ್ಟಿಷ್ಟು ದೊಡ್ಡ ಹುದ್ದೆಯನ್ನು ಅಲಂಕರಿಸಿ ನೀವಿಂಥ ಪಾಪದ ಕೃತ್ಯ ಮಾಡ್ತಾರಂತ ಹೇಳಿದರೆ ಸಾರ್, ಇವರನ್ನೆಲ್ಲ ಬಿಡಬೇಡಿ ಸರ್. ಈ ದೇಶದ ಕಾನೂನನ್ನು, ಮಹತ್ತರವಾದ ಕಾನೂನನ್ನು ತರಬೇಕು. ಇಂಥವ್ರನ್ನ ಅಲ್ಲೇ ಜಾಗದಲ್ಲೇ ಹೊಡೆದಾಗಬೇಕು. ಇಲ್ಲಾದರೆ ಭಾರತ ವಿಶ್ವ ಗುರು ಆಗೋದಿಲ್ಲ. ನಾನೊಂದು ಬಹಳಷ್ಟು ಸಮಯದಿಂದ ಅದು ಗುಗ್ಗುರು ಆಗೋದು. ನಮ್ಮ ತುಳುವಿನಲ್ಲಿ ಅಕ್ಕಿಯಲ್ಲೊಂದು ಹುಳ ಆಗ್ತದೆ, ಅದಕ್ಕೆ ಗುಗ್ಗುರು ಅಂತ ಹೇಳ್ತಾರೆ. ಭಾರತ ವಿಶ್ವ ಗುರು ಆಗೋದಲ್ಲ, ಗುಗ್ಗುರು ಆಗೋದು ಅಂತ ಹೇಳಿ. ನೋಡಿ, ಇವತ್ತು ಅಲ್ಲಿಗೆ ಬರ್ತಾ ಇದ್ದೇವೆ ನಾವು, ಅಲ್ಲಿಗೆ ಬರ್ತಾ ಇದ್ದೇವೆ ನಾವು.
ಈ ನೋವು ಖಂಡಿತ ಹೇಳ್ತೇನೆ ನಾನು. ಪ್ರಜ್ವಲ್ ರೇವಣ್ಣ ಅಂತ ಒಬ್ಬ ಒಬ್ಬ ಸದೃಢ ಗಟ್ಟಿ ಮುಕ್ತ ಮಸ್ತಾದ ಒಬ್ಬ ಯುವಕ ಇದನ್ನು ಅತ್ಯಾಚಾರಕ್ಕೆ ಬಳಕೆ ಮಾಡಿಕೊಂಡಿದ್ದಾನಂತ ಆಗಿದ್ರೆ, ಅತ್ಯಾಚಾರಕ್ಕೆ ಇವನ ಇಡೀ ಒಂದು ಏನು ಶಕ್ತಿಯನ್ನು ಅತ್ಯಾಚಾರಕ್ಕೆ ಉಪಯೋಗ ಮಾಡಿಕೊಂಡಂತಾದರೆ, ಇಂಥವರನ್ನು ಒಂದು ವೇಳೆ ಇವನು ಪ್ರೂಫ್ ಆದರೆ ಅಲ್ಲೇ ಗುಂಡೊಡೆದು ಸಾಯಿಸ್ಬೇಕು, ಇಂಥವ್ರನ್ನೆಲ್ಲ ಗಲ್ಲಿಗೇರಿಸ್ಬೇಕು. ಇಲ್ಲ ಆದರೆ ಇನ್ನು ಈ ಅತ್ಯಾಚಾರ ಪ್ರಕರಣ ನಿಲ್ಲುವುದಿಲ್ಲ. ಯಾರ ಮನೆಗೂ ಇವತ್ತು ನಾನು ತುಂಬ ಜನ ಹತ್ರ ಮಾತಾಡ್ತೇವೆ, ಜನರು ಹೇಳ್ತಾರೆ, ಎಂತ ಮಹೇಶಣ್ಣ ಮುಂದಿನ ದಿನಗಳಲ್ಲಿ ಗಂಡಸರು ರಸ್ತೆಯಲ್ಲಿ ನಡೆದಾಡೋದೇ ಕಷ್ಟ ಆಗ್ತದೆ. ಯಾಕಂತ ಹೇಳಿದ್ರೆ ಹೆಂಗಸರು ನಮ್ಮನ್ನು ತೋಡಿ ನೋಡಿ ನೆಗಡುವಂಥ ಪರಿಸ್ಥಿತಿ ಬರ್ತದೆ. ಏನು ಉತ್ತರ ಕೊಡ್ಬೇಕಿದ್ಕೆ? ಏನು ಉತ್ತರ ಕೊಡ್ಬೇಕಿದ್ಕೆ? ಅದನ್ನು ಸಮರ್ಥನೆ ಮಾಡುವಂಥ ಪಾಪಿ ರಾಜ್ಯಕ್ಕೆ ವ್ಯಕ್ತಿಗಳು ಇವರೆಲ್ಲ. ಫೇಕ್ ಅಂತೆ, ಅದು ಅಂತೆ, ಇದಂತೆ. ಅರೆ, ನಿಮ್ಮ ಹುಟ್ಟಿದ ಮಗ ಈ ರೀತಿ ಮಾಡಿದ್ರೆ, ನಿಮ್ಮ ಮಗಳಿಗೆ ಈ ರೀತಿ ಅನ್ಯಾಯ ಆದ್ರೆ ನೀವೇನ್ ಮಾಡ್ತೀರಿ ಪಾಪಿಗಳೇ? ನೀವು ನಿಮ್ಗೆ ಏನು ಕುರ್ಚಿ ಅಂತ ಹೇಳಿದ್ರೆ ಎಲ್ಲವನ್ನು ಬಿಟ್ಟು ಬಿಡ್ತೀರ ನೀವು, ಎಲ್ಲವನ್ನು ಮಾರ್ಬಿಡ್ತೀರ ನೀವು. ಮಾನ ಕೆಟ್ಟ ಲಜ್ಜೆ ಕೆಟ್ಟ ಜನಗಳಿದ್ದೀರಿ ನೀವು. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ಅಂತ್ಯ ಆಗ್ಬೇಕು. ಏನು ಅಂತ ಹೇಳಿದ್ರೆ ಜನಸಾಮಾನ್ಯರಿಗೆ ಬದುಕಲಿಕ್ಕೆ ಕಷ್ಟ ಆಗುವಂಥದ್ದು ಪರಿಸ್ಥಿತಿ ಇದು. ನಾನು ಅಷ್ಟೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಕೊನೆಯದಾಗಿ ಒಂದು ಪ್ರಶ್ನೆ, ಮಹೇಶ್ ಶೆಟ್ಟರು ನೋಟ ನೋಟ ಅಂತ ಹೇಳಿ ಸೌಜನ್ಯ ಹೋರಾಟವನ್ನು ನಿಲ್ಲಿಸಿ ಬಿಡ್ತಾರೆ ಹೇಗೆ?
ಹ್ಮ್ ನೋಡಿ, ಸೋಮವಾರ ಬಂದ್ರೆ ಈಶ್ವರ, ಮಂಗಳವಾರ ಬಂದ್ರೆ ದೇವಿಗೆ, ಬುಧವಾರ ಒಂದೊಂದು ವಾರದಲ್ಲಿ ಎಷ್ಟು ದಿವಸ ಬರ್ತದೆ. ಹಾಗೆ ಸೌಜನ್ಯ ಹೋರಾಟ ಹನ್ನೆರಡು ವರ್ಷಗಳಲ್ಲಿ ಯಾವ ಯಾವ ಮಜಲುಗಳಲ್ಲಿ ಮಾಡ್ಬೇಕು ಆ ಮಜಲುಗಳಲ್ಲಿ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಈಗ ನೋಟದ ಒಂದು ಸಂದರ್ಭ ಬಂದಿದೆ, ನೋಟ ಇನ್ನು ಮುಂದಕ್ಕೆ ಯಾವ ರೀತಿ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೇವೆ, ಮಾಡ್ತೇವೆ ನಾವು. ಅದು ಮುಗಿದ ಅಧ್ಯಾಯ ಅಲ್ಲ ಸ್ವಾಮಿ.
ಹಾಗಾದರೆ ಮುಂದಿನ ದಿನ ಹೋರಾಟ ಇದೆ.
ಮುಗಿಬೇಕು ಯಾವಾಗ? ಅತ್ಯಾಚಾರಿಗಳು ಗಲ್ಲಿಗೇರ್ಬೇಕು, ಆವತ್ತು ಮುಗೀತದೆ, ನ್ಯಾಯ ಸಿಗಬೇಕು, ಅಲ್ಲಿ ತನಕ ನಿಲ್ಲುವುದಿಲ್ಲ. ಇದು ಸತ್ಯ.
ಧನ್ಯವಾದಗಳು.
ನಮಸ್ತೆ.